ರಾಜ್ಯದ ಐತಿಹಾಸಿಕ ಪ್ರವಾಸಿ ತಾಣಗಳಲ್ಲಿ Koppala ಜಿಲ್ಲೆಯೂ ಒಂದು. Tungabhadra ನದಿ ಹರಿಯೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಬರ್ತಾರೆ. ಆದ್ರೀಗ ಆ ಪ್ರದೇಶದಲ್ಲಿ ಅನಧಿಕೃತವಾಗಿ ತೆಪ್ಪ, ಬೋಟಿಂಗ್ ಹಾವಳಿ ಹೆಚ್ಚಾಗಿದೆ.
ಇತ್ತೀಚೆಗಷ್ಟೇ ಮುಂಬೈನಲ್ಲಿ ಸಂಭವಿಸಿದ ಬೋಟ್ ದುರಂತದಲ್ಲಿ ಹದಿನಾಲ್ಕು ಮಂದಿ ಮೃತಪಟ್ಟಿದ್ದು ಕಣ್ಣ ಮುಂದೆಯೇ ಇದೆ. ಹೀಗಿದ್ರೂ Koppala ದಲ್ಲಿ Tungabhadra ನದಿ ಮತ್ತು ಹಿನ್ನೀರಿನ ಕೆಲವೆಡೆ ಯಾವುದೇ ಸುರಕ್ಷತಾ ಕ್ರಮಗಳನ್ನು ಕೈಗೊಳ್ಳದೆ ಅನಧಿಕೃತವಾಗಿ ಬೋಟಿಂಗ್ ನಡೀತಿದೆ. ಗಂಗಾವತಿ ತಾಲೂಕಿನ ಆನೆಗುಂದಿ ಬಳಿಯ ಋಷ್ಯಮುಖ ಪರ್ವತ, ಸಾಣಾಪುರ, ಹನುಮನ ಜನ್ಮಸ್ಥಳ ಸೇರಿದಂತೆ ಅನೇಕ ಐತಿಹಾಸಿಕ ಹೆಜ್ಜೆ ಗುರುತುಗಳಿವೆ. ಹಂಪಿ ಸೇರಿದಂತೆ ಅನೇಕ ಐತಿಹಾಸಿಕ ಸ್ಥಳಗಳು Tungabhadra ನದಿಯ ಅಕ್ಕಪಕ್ಕದಲ್ಲೇ ಇವೆ. ಹೀಗಾಗಿ ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಇಲ್ಲಿಗೆ ಬರ್ತಾರೆ. ಬೋಟ್ ರೈಡಿಂಗ್, ತೆಪ್ಪದಲ್ಲಿ ವಿಹಾರ ಮಾಡಲು ಆಸೆ ಪಡ್ತಾರೆ. ಆದರೆ ಯಾವುದೇ ಮುಂಜಾಗ್ರತಾ ಸುರಕ್ಷತಾ ಕ್ರಮಗಳನ್ನ ಕೈಗೊಳ್ಳದೆ ಕೆಲವರು ಹಣದಾಸೆಗೆ ಪ್ರವಾಸಿಗರ ಜೀವದ ಜೊತೆ ಚೆಲ್ಲಾಟವಾಡ್ತಿದ್ದಾರೆ.
Tungabhadra ನದಿ ಫುಲ್ಲು ಭಾಳಷ್ಟು ಒಂದು ಲಕ್ಷ ಒಂದು ಲಕ್ಷ ಐವತ್ತು ಸಾವಿರ ಸಾವಿರ ಕ್ಯೂಸೆಕ್ಸ್ ಬಂದರೆ ಭಾಳಷ್ಟು ಡೇಂಜರ್ ಆಗುತ್ತೆ ಸರ್. ಯಾವುದೋ ರೂಲ್ಸು ರೆಗ್ಯುಲೇಷನ್ ಯಾವುದಿಲ್ಲಲ್ಲ ಸರ್. ಇದು ಲೈಸೆನ್ಸೇ ಕೊಟ್ಟಿಲ್ಲ, ಬೋಟಿಂಗು ಟೆಂಡರ್ ಆಗಿಲ್ಲ ಸರ್ ನಮ್ಮ ಗ್ರಾಮ ಪಂಚಾಯತಿಗೆ. ಆದರೆ ಅಲ್ಲಿ ಯಾವುದೋ ಕ್ರಮ ಜರುಗಿಸಿಲ್ಲ, ಯಾವ ಆಫೀಸರು ಕ್ರಮ ಜಗ ಜರುಗಿಸಿಲ್ಲ. ಹಂಗೆ ನಡೀತಾ ಇದೆ, ಇವತ್ತಿಗೂ ನಡೀತಾ ಇದೆ. ಸೇಫ್ಟಿ ಅಲ್ಲ ಸರ್. ಮತ್ತೆ ಅದು ಅನಧಿಕೃತ ನಡೆಸೋರು ಇಲ್ಲಿ ಯಾರು ಸಂಬಂಧಪಟ್ಟಿರ್ತಾರೆ ಆಫೀಸರ್, ಅವ್ರ ಮೇಲೆ ಆ್ಯಕ್ಷನ್ ತಗೋಬೇಕು ಸರ್ ಮೇಲೆ ಅಧಿಕಾರಿಗಳು.
ಋಷ್ಯಮುಖ ಪರ್ವತ ಸೇರಿದಂತೆ ಹಲವೆಡೆ ತೆಪ್ಪ, ಬೋಟ್ ಏರುವ ಪ್ರವಾಸಿಗರಿಗೆ ಲೈಫ್ ಜಾಕೆಟ್ ಕೊಡ್ತಿಲ್ಲ. ತೆಪ್ಪ ಬೋಟಿಂಗ್ಗೆ ಸರ್ಕಾರಿ ಪರವಾನಗಿ ಇಲ್ಲ. ಇದರಿಂದ ಎಚ್ಚೆತ್ತ ಅರಣ್ಯ ಇಲಾಖೆ ಮೂವತ್ತು ಯುವಕರಿಗೆ ತರಬೇತಿ ನೀಡಿ ಸುರಕ್ಷತಾ ಕ್ರಮಗಳತ್ತ ಗಮನ ಹರಿಸಿದೆ.
ಮೂವತ್ತು ಮಂದಿ ಯುವಕರನ್ನ ಆ ಭಾಗದಲ್ಲಿರೋರಿಗೆ ಆ ತಿಮ್ಮಯ್ಯ ಅಕಾಡೆಮಿ ಅವರ ಮೂಲಕ ಟ್ರೈನಿಂಗ್ ಎಲ್ಲ ಮಾಡಿಸ್ಬಿಟ್ಟು ಶೀಘ್ರದಲ್ಲೇ ಅಧಿಕೃತವಾಗಿ ಫಾರೆಸ್ಟ್ ಇಲಾಖೆಯವರು ಮತ್ತು ರೆವಿನ್ಯೂ ಇಲಾಖೆ ಇಬ್ಬರನ್ನ ಒಳಗೊಂಡು ಇವತ್ತು ಅಲ್ಲಿ ಬರೋ ಪ್ರವಾಸಿಗರಿಗೆ ಟಿಕೆಟ್ ಕೊಡೋದ್ರ ಮೂಲಕ ಮತ್ತು ಆ ತೆಪ್ಪೆಯನ್ನು ನಡೆಸುವಂಥ ಯುವಕರಿಗೆ ಒಂದು ನಿರ್ದಿಷ್ಟವಾದ ಅಮೌಂಟನ್ನು ಕೊಡೋದಕ್ಕೆ ನಿರ್ಧಾರ ಮಾಡಿದ್ದೀವಿ. ಇನ್ನೊಂದು ನಾಲ್ಕೈದು ದಿವಸದಲ್ಲಿ ಅದನ್ನು ಉದ್ಘಾಟನೆ ಮಾಡ್ತೀವಿ.
ನುರಿತ ಮತ್ತು ತರಬೇತಿ ಹೊಂದಿದವರಿಂದ ತೆಪ್ಪ ಬೋಟ್ ಸವಾರಿ ಕೆಲಸವನ್ನ ಆದಷ್ಟು ಬೇಗ ಆರಂಭಿಸಿದ್ರೆ ಪ್ರವಾಸಿಗರಿಗೂ ಅನುಕೂಲವಾಗಲಿದೆ. Sanjay, T V nine, Koppal.